ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ನನ್ನ ಯೂಟ್ಯೂಬ್ ಚಾನಲ್ ಫಸಿ ಬಾಟ್ನಿಗೆ ಸ್ವಾಗತ. 2025ರ ವಿಶ್ವ ಜಲ ದಿನದ ಈ ಮಹತ್ವದ ಸಂದರ್ಭದಲ್ಲಿ ನಾನು ಕರಗುತ್ತಿರುವ ಹಿಮ ಸಾಮ್ರಾಜ್ಯ, ಭವಿಷ್ಯದ ಜಲಕ್ಷಾಮದ ಸಂಕೇತ ಎಂಬ ವಿಷಯದ ಮೇಲೆ ಚರ್ಚಿಸಲು ಇಚ್ಛಿಸುತ್ತೇನೆ. ಹಿಮನದಿಗಳು ಭೂಮಿಯ ಮೇಲಿನ ಅಮೂಲ್ಯ ಸಂಪನ್ಮೂಲಗಳು. ಅವು ಕೇವಲ ಮಂಜಿನ ರಾಶಿಗಳಲ್ಲ, ಬದಲಿಗೆ ನದಿಗಳಂತೆ ನಿಧಾನವಾಗಿ ಚಲಿಸುವ ಬೃಹತ್ ಮಂಜಿನ ನದಿಗಳು. ಹಿಮಾಲಯದಂತಹ ಪರ್ವತ ಪ್ರದೇಶಗಳಲ್ಲಿ ಮತ್ತು ಧ್ರುವ ಪ್ರದೇಶಗಳಲ್ಲಿ ಕಂಡುಬರುವ ಈ ಹಿಮನದಿಗಳು ಕುಡಿಯುವ ನೀರು, ಕೃಷಿ ಮತ್ತು ಪರಿಸರ ಸಮತೋಲನಕ್ಕೆ ಅಗತ್ಯವಾದ ನೀರನ್ನು ಒದಗಿಸುತ್ತದೆ. ಆದರೆ ಜಾಗತಿಕ ತಾಪಮಾನ ಏರಿಕೆಯಿಂದಾಗಿ ಈ ಹಿಮನದಿಗಳು ವೇಗವಾಗಿ ಕರಗುತ್ತಿವೆ. ಇದು ಭವಿಷ್ಯದ ಜಲಕ್ಷಾಮದ ಸ್ಪಷ್ಟ ಸೂಚನೆಯಾಗಿದೆ. ಹಿಮನದಿಗಳು ಕರಗುವುದರಿಂದ ಸಮುದ್ರ ಮಟ್ಟ ಏರಿಕೆಯಾಗಿ ಕರಾವಳಿ ಪ್ರದೇಶಗಳು ಮುಳುಗಡೆಯಾಗುವ ಅಪಾಯವಿದೆ. ಅಲ್ಲದೆ ನದಿಗಳ ಹರಿವಿನಲ್ಲಿ ಬದಲಾವಣೆಗಳಾಗಿ ಪ್ರವಾಹಗಳು ಮತ್ತು ಬರಗಾಲದಂತಹ ನೈಸರ್ಗಿಕ ವಿಕೋಪಗಳು ಸಂಭವಿಸಬಹುದು. ಇದರಿಂದ ಆಹಾರ ಉತ್ಪಾದನೆಗೆ ತೊಂದರೆಯಾಗಿ ಸಾಮಾಜಿಕ ಅಸ್ಥಿರತೆ ಉಂಟಾಗಬಹುದು. ಹಿಮನದಿಗಳು ಕರಗುವುದರಿಂದ ಅಂತರ್ಜಲ ಮಟ್ಟ ಕಡಿಮೆಯಾಗಿ ನೀರಿನ ಕೊರತೆ ಉಂಟಾಗಿ ದೇಶಗಳ ನಡುವೆ ನೀರಿನ ಹಂಚಿಕೆ ವಿಚಾರದಲ್ಲಿ ಸಂಘರ್ಷಗಳು ಉಂಟಾಗುವ ಸಾಧ್ಯತೆಗಳಿವೆ. ಆದ್ದರಿಂದ ಹಿಮನದಿಗಳ ಸಂರಕ್ಷಣೆ ಕೇವಲ ಪರಿಸರ ಕಾಳಜಿಯ ವಿಷಯವಲ್ಲ, ಬದಲಿಗೆ ಜಾಗತಿಕ ಶಾಂತಿಯ ವಿಷಯವಾಗಿದೆ. ಇಂದಿನ ಪ್ರಸ್ತುತಿಯಲ್ಲಿ ನಾನು ಹಿಮನದಿಗಳು ಕರಗಲು ಕಾರಣಗಳು, ಅದರಿಂದ ಉಂಟಾಗುವ ಪರಿಣಾಮಗಳು ಮತ್ತು ಸಂರಕ್ಷಿಸಲು ನಾವು ಕೈಗೊಳ್ಳಬಹುದಾದ ಕ್ರಮಗಳ ಬಗ್ಗೆ ಚರ್ಚಿಸಲಿದ್ದೇನೆ. ಈ ವಿಷಯದ ಬಗ್ಗೆ ನಿಮ್ಮೆಲ್ಲರ ಗಮನ ಸೆಳೆಯುವುದು ಮತ್ತು ಜಾಗೃತಿ ಮೂಡಿಸುವುದು ನನ್ನ ಉದ್ದೇಶ. ದಯವಿಟ್ಟು ಗಮನಿಸಿ, ಆಲಿಸಿ ಮತ್ತು ತಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನೀಡಿ. ಹಿಮನದಿಗಳು ಭೂಮಿಯ ಮೇಲಿನ ಅದ್ಭುತ ನೈಸರ್ಗಿಕ ವಿದ್ಯಮಾನಗಳು. ಅವುಗಳು ಪರ್ವತ ಪ್ರದೇಶಗಳು ಮತ್ತು ಧ್ರುವ ಪ್ರದೇಶಗಳಲ್ಲಿ ಕಂಡುಬರುತ್ತದೆ. ಇವು ಹಿಮದ ಶೇಖರಣೆಯಿಂದ ಉಂಟಾಗುತ್ತದೆ ಮತ್ತು ಅವುಗಳ ಗಾತ್ರ ಮತ್ತು ಆಕಾರವು ಪ್ರದೇಶದ ಹವಾಮಾನ ಮತ್ತು ಭೌಗೋಳಿಕ ಸ್ಥಿತಿಗಳನ್ನು ಅವಲಂಬಿಸಿರುತ್ತದೆ. ಹಿಮನದಿಗಳು ಭೂಮಿಯ ಮೇಲಿನ ಪರಿಸರ ವ್ಯವಸ್ಥೆಯಲ್ಲಿ ಹಲವಾರು ರೀತಿಯಲ್ಲಿ ಮಹತ್ವದ್ದಾಗಿವೆ. ಇವುಗಳು ಸಿಹಿ ನೀರಿನ ದೊಡ್ಡ ಸಂಗ್ರಹಗಳಾಗಿದ್ದು, ಅವು ಕರಗಿದಾಗ ನದಿಗಳು ಮತ್ತು ಸರೋವರಗಳಿಗೆ ನೀರನ್ನು ಒದಗಿಸುತ್ತದೆ. ಇದು ಕುಡಿಯುವ ನೀರು, ಕೃಷಿ ಮತ್ತು ಕೈಗಾರಿಕೆಗಳಿಗೆ ಮುಖ್ಯವಾಗಿದೆ. ಹಲವಾರು ನದಿಗಳು ಹಿಮನದಿಗಳಿಂದಲೇ ಹುಟ್ಟುತ್ತದೆ.
ಹಿಮನದಿಗಳು ಸ್ಥಳೀಯ ಪರಿಸರ ವ್ಯವಸ್ಥೆಗಳ ಮೇಲೆ ಗಮನಾರ್ಹ ಪರಿಣಾಮ ಬೀರುತ್ತದೆ. ಅವು ಸಸ್ಯ ಮತ್ತು ಪ್ರಾಣಿಗಳಿಗೆ ಆವಾಸ ಸ್ಥಾನಗಳನ್ನು ಒದಗಿಸುತ್ತದೆ. ಅವು ಕರಗಿದಾಗ ಅವುಗಳ ಪೋಷಕಾಂಶಗಳನ್ನು ಬಿಡುಗಡೆ ಮಾಡುತ್ತದೆ. ಇದು ಕೆಳಗಿನ ಪ್ರದೇಶಗಳಲ್ಲಿ ಸಸ್ಯಗಳ ಬೆಳವಣಿಗೆಗೆ ಸಹಾಯವಾಗುತ್ತದೆ. ಹಿಮನದಿಗಳು ಭೂಮಿಯ ಹವಾಮಾನವನ್ನು ನಿಯಂತ್ರಿಸುವಲ್ಲಿ ಸಹಾಯ ಮಾಡುತ್ತದೆ. ಅವು ಸೂರ್ಯನ ಬೆಳಕನ್ನು ಪ್ರತಿಬಿಂಬಿಸುತ್ತದೆ. ಇದು ಭೂಮಿಯನ್ನು ತಂಪಾಗಿಸಲು ಸಹಾಯ ಮಾಡುತ್ತದೆ. ಹಿಮನದಿಗಳು ಕರಗುವಿಕೆಯಿಂದ ಸಮುದ್ರ ಮಟ್ಟ ಏರಿಕೆಯಾಗುತ್ತದೆ. ಇದು ಹವಾಮಾನದ ಮೇಲೆ ಪರಿಣಾಮ ಬೀರಬಹುದು. ಹಿಮನದಿಗಳು ಸ್ಕೀಯಿಂಗ್, ಪರ್ವತಾರೋಹಣ ಮತ್ತು ಇತರ ಹೊರಾಂಗಣ ಚಟುವಟಿಕೆಗಳಿಗೆ ಜನಪ್ರಿಯ ತಾಣಗಳಾಗಿವೆ. ಇವು ಸ್ಥಳೀಯ ಆರ್ಥಿಕತೆಗೆ ಕೊಡುಗೆಯನ್ನು ನೀಡುತ್ತದೆ. ಇವುಗಳು ಚಲಿಸುವಾಗ ಅವು ಭೂದೃಶ್ಯವನ್ನು ರೂಪಿಸುತ್ತದೆ. ಅವುಗಳ ಕಣಿವೆಗಳನ್ನು ಕೆತ್ತುತ್ತವೆ, ಸರೋವರಗಳನ್ನು ಸೃಷ್ಟಿಸುತ್ತದೆ ಮತ್ತು ಇತರೆ ಭೌಗೋಳಿಕ ರಚನೆಗಳನ್ನು ರೂಪಿಸುತ್ತದೆ. ಹಿಮನದಿಗಳು ಹವಾಮಾನ ಬದಲಾವಣೆ ಮತ್ತು ಭೂಮಿಯ ಇತಿಹಾಸವನ್ನು ಅಧ್ಯಯನ ಮಾಡಲು ವಿಜ್ಞಾನಿಗಳಿಗೆ ಅಮೂಲ್ಯವಾದ ಮಾಹಿತಿಯನ್ನು ಒದಗಿಸುತ್ತದೆ. ಇಲ್ಲಿಯ ಮಂಜುಗಡ್ಡೆಯ ಪದರಗಳು ಹಿಂದಿನ ಹವಾಮಾನ ಪರಿಸ್ಥಿತಿಗಳ ದಾಖಲೆಯನ್ನು ಹೊಂದಿವೆ. ಹಿಮದ ಶೇಖರಣೆಯಿಂದ ಉಂಟಾಗುತ್ತದೆ. ಇದು ಕಾಲಾನಂತರದಲ್ಲಿ ಸಂಕುಚಿತಗೊಂಡು ಮಂಜುಗಡ್ಡೆಯಾಗಿ ಬದಲಾಗುತ್ತದೆ. ಇವುಗಳ ಕೆಲವು ಪ್ರಮುಖ ಗುಣಲಕ್ಷಣಗಳು. ಹಿಮನದಿಗಳು ಗುರುತ್ವಾಕರ್ಷಣೆಯಿಂದ ನಿಧಾನವಾಗಿ ಚಲಿಸುತ್ತದೆ. ಅವುಗಳ ಚಲನೆಯ ವೇಗವು ಹಿಮದ ಪ್ರಮಾಣ, ಹಿಮನದಿಯ ಇಳಿಜಾರು ಮತ್ತು ತಾಪಮಾನವನ್ನು ಅವಲಂಬಿಸಿರುತ್ತದೆ. ಹಿಮನದಿಗಳು ಮಂಜುಗಡ್ಡೆಯ ಸ್ಫಟಿಕಗಳಿಂದ ಕೂಡಿದ್ದು, ಅವುಗಳು ಒಟ್ಟಿಗೆ ಸೇರಿಕೊಂಡು ಮಂಜಿನ ಬೃಹತ್ ರಾಶಿಯನ್ನು ರೂಪಿಸುತ್ತದೆ. ಭೂರೂಪಗಳ ರಚನೆ. ಹಿಮನದಿಗಳು ಚಲಿಸುವಾಗ ಭೂಮಿಯ ಮೇಲ್ಮೈಯನ್ನು ಸವೆದು ವಿಶಿಷ್ಟವಾದ ಭೂರೂಪಗಳನ್ನು ಸೃಷ್ಟಿಸುತ್ತದೆ. ಉದಾಹರಣೆಗೆ ಯು ಆಕಾರದ ಕಣಿವೆಗಳು, ಸಿರ್ಕ್ಗಳು, ಮೊರೈನ್ಗಳು ಇತ್ಯಾದಿ. ಹಿಮನದಿಗಳು ಕರಗಿದಾಗ ಅವು ನದಿಗಳ ಮತ್ತು ಸರೋವರಗಳಿಗೆ ನೀರನ್ನು ಒದಗಿಸುತ್ತದೆ. ಇದು ಅನೇಕ ಪ್ರದೇಶಗಳಲ್ಲಿ ಕುಡಿಯುವ ನೀರು ಮತ್ತು ಕೃಷಿಗೆ ಪ್ರಮುಖ ಮೂಲಾಧಾರವಾಗಿದೆ. ಹಿಮನದಿಗಳು ಹೆಚ್ಚು ಎತ್ತರ ಪ್ರದೇಶಗಳಲ್ಲಿ ಅಥವಾ ಧ್ರುವ ಪ್ರದೇಶಗಳಲ್ಲಿ ರೂಪುಗೊಳ್ಳುತ್ತವೆ. ಅಲ್ಲಿ ಹಿಮವು ವರ್ಷಪೂರ್ತಿ ಕರಗುವುದಿಲ್ಲ. ಪ್ರತಿ ವರ್ಷ ಬೀಳುವ ಹಿಮವು ಪದರ ಪದರವಾಗಿ ಸಂಗ್ರಹವಾಗುತ್ತದೆ. ಸಂಗ್ರಹವಾದ ಹಿಮದ ತೂಕದಿಂದ ಕೆಳಗಿನ ಪದರಗಳು ಸಂಕುಚಿತಗೊಳ್ಳುತ್ತವೆ. ಹಿಮದ ಸ್ಫಟಿಕಗಳು ಒಟ್ಟಿಗೆ ಸೇರಿಕೊಂಡು ಮಂಜುಗಡ್ಡೆಯನ್ನು ರೂಪಿಸುತ್ತದೆ. ಸಂಕೋಚನದಿಂದಾಗಿ ಹಿಮವು ದಟ್ಟವಾದ ಮಂಜುಗಡ್ಡೆಯಾಗಿ ಬದಲಾಗುತ್ತದೆ. ಈ ಮಂಜುಗಡ್ಡೆಯು ಹಿಮನದಿಯ ಮುಖ್ಯ ಭಾಗವಾಗಿ ರೂಪಿಸುತ್ತದೆ. ಹಿಮನದಿಯು ವಿವಿಧ ಪದರಗಳನ್ನು ಹೊಂದಿರುತ್ತದೆ. ಅವುಗಳ ಹಿಮದ ವಯಸ್ಸು ಮತ್ತು ಸಾಂದ್ರತೆಯನ್ನು ಅವಲಂಬಿಸಿರುತ್ತದೆ. ಮೇಲಿನ ಪದರವು ಹೊಸ ಹಿಮದಿಂದ ಕೂಡಿದ್ದರೆ, ಕೆಳಗಿನ ಪದರವು ಹಳೆಯ ಮತ್ತು ದಟ್ಟವಾದ ಮಂಜುಗಡ್ಡೆಯನ್ನು ಹೊಂದಿರುತ್ತದೆ.
ಗುರುತ್ವಾಕರ್ಷಣೆಯಿಂದ ಹಿಮನದಿಯು ನಿಧಾನವಾಗಿ ಕೆಳಕ್ಕೆ ಚಲಿಸುತ್ತದೆ. ಮಂಜುಗಡ್ಡೆಯ ವಿರೂಪತೆ ಮತ್ತು ಸ್ಲೈಡಿಂಗ್ನಿಂದ ಹಿಮನದಿಯ ಚಲನೆ ಉಂಟಾಗುತ್ತದೆ. ಹಿಮನದಿಗಳ ರಚನೆಯು ಸಂಕೀರ್ಣವಾದ ಪ್ರಕ್ರಿಯೆಯಾಗಿದ್ದು, ಇದು ಹವಾಮಾನ ಮತ್ತು ಭೌಗೋಳಿಕ ಪರಿಸ್ಥಿತಿಗಳನ್ನು ಅವಲಂಬಿಸಿರುತ್ತದೆ. ಹಿಮನದಿಗಳ ವಿಧಗಳು. ಪ್ರಪ್ರಥಮವಾಗಿ ಪರ್ವತ ಹಿಮನದಿಗಳು ಅಂದರೆ ವ್ಯಾಲಿ Glaciers. ಇವು ಪರ್ವತ ಕಣಿವೆಗಳ ಮೂಲಕ ಹರಿಯುವ ಉದ್ದವಾದ ಕಿರಿದಾದ ಹಿಮನದಿಗಳು. ಇವು ಸಾಮಾನ್ಯವಾಗಿ ಪರ್ವತ ಶ್ರೇಣಿಗಳ ಎತ್ತರ ಪ್ರದೇಶಗಳಲ್ಲಿ ರೂಪುಗೊಳ್ಳುತ್ತದೆ. ಉದಾಹರಣೆಗೆ ಹಿಮಾಲಯ ಪರ್ವತಗಳಲ್ಲಿ ಕಂಡುಬರುವ ಹಿಮನದಿಗಳು. ಖಂಡಾಂತರ ಹಿಮನದಿಗಳು ಅಥವಾ continental glaciers or ice sheets. ಇವು ವಿಶಾಲವಾದ ಪ್ರದೇಶಗಳನ್ನು ಆವರಿಸುವ ಬೃಹತ್ ಹಿಮನದಿಗಳು. ಇವು ಖಂಡಗಳ ದೊಡ್ಡ ಭಾಗಗಳನ್ನು ಆವರಿಸುತ್ತವೆ. ಉದಾಹರಣೆಗೆ ಅಂಟಾರ್ಟಿಕಾ ಮತ್ತು ಗ್ರೀನ್ಲ್ಯಾಂಡ್. ಇವುಗಳು ಅತಿ ವಿಶಾಲ ಪ್ರದೇಶವನ್ನು ವ್ಯಾಪಿಸಿರುತ್ತವೆ. ಸರೋವರ ಹಿಮನದಿಗಳು ಅಂದರೆ ಕ್ರೀಕ್ Glaciers. ಇವು ಪರ್ವತಗಳ ಬದಿಯಲ್ಲಿರುವ ಬೌಲ್ ಅಥವಾ ಬಟ್ಟಲು ಆಕಾರದ ಕುಳಿಗಳಲ್ಲಿ ರೂಪುಗೊಳ್ಳುವ ಸಣ್ಣ ಹಿಮನದಿಗಳು. ಇವು ಸಾಮಾನ್ಯವಾಗಿ ಪರ್ವತ ಹಿಮನದಿಗಳ ಆರಂಭಿಕ ಹಂತಗಳಾಗಿವೆ. ಟೈಡ್ ವಾಟರ್ Glaciers ಅಂದರೆ ಟೈಡ್ ವಾಟರ್ ಹಿಮನದಿಗಳು. ಇವು ಸಮುದ್ರಕ್ಕೆ ಹರಿಯುವ ಹಿಮನದಿಗಳು. ಇವು ಸಮುದ್ರಕ್ಕೆ ತಲುಪಿದಾಗ ಮಂಜುಗಡ್ಡೆಯ ತುಂಡುಗಳು ಒಡೆದು ಸಮುದ್ರಕ್ಕೆ ಬೀಳುತ್ತದೆ. ಇದನ್ನು ಗ್ಲೇಷಿಯರ್ ಕ್ಯಾಲ್ಸಿಂಗ್ ಎಂದು ಕರೆಯಲಾಗುತ್ತದೆ. ಈ ವಿಧಗಳ ಜೊತೆಗೆ ಹಿಮನದಿಗಳು ಅವುಗಳ ಉಷ್ಣ ಗುಣಲಕ್ಷಣಗಳ ಆಧಾರದ ಮೇಲೆ ಸಹ ವರ್ಗೀಕರಿಸಲ್ಪಡುತ್ತವೆ. ಬೆಚ್ಚಗಿನ ಹಿಮನದಿಗಳು ಅಂದರೆ ಟೆಂಪರೇಟ್ Glaciers. ಇವು ಹಿಮದ ತಳದಲ್ಲಿ ನೀರನ್ನು ಹೊಂದಿರುತ್ತದೆ. ಇದು ಅವುಗಳನ್ನು ವೇಗವಾಗಿ ಚಲಿಸುವಂತೆ ಮಾಡುತ್ತದೆ. ತಂಪಾದ ನದಿಗಳು ಅಂದರೆ ಪೋಲಾರ್ Glaciers. ಇವು ಹಿಮದ ತಳದಲ್ಲಿ ನೀರನ್ನು ಹೊಂದಿರುವುದಿಲ್ಲ, ಆದ್ದರಿಂದ ಅವು ನಿಧಾನವಾಗಿ ಚಲಿಸುತ್ತವೆ. ಹಿಮನದಿಗಳನ್ನು ವಿವಿಧ ಅರ್ಥ ಮಾಡಿಕೊಳ್ಳುವುದು ಮತ್ತು ಅವುಗಳ ರಚನೆ, ಚಲನೆ ಮತ್ತು ಅವು ಭೂದೃಶ್ಯವನ್ನು ಹೇಗೆ ರೂಪಿಸುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಹಿಮನದಿಗಳ ಚಲನೆಗೆ ಪ್ರಮುಖ ಕಾರಣಗಳು. ಹಿಮನದಿಗಳ ಚಲನೆಯ ಮುಖ್ಯ ಕಾರಣ ಗುರುತ್ವಾಕರ್ಷಣೆ. ಗುರುತ್ವಾಕರ್ಷಣೆಯು ಹಿಮನದಿಯನ್ನು ಕೆಳಕ್ಕೆ ಎಳೆಯುತ್ತದೆ. ಹಿಮನದಿಯ ತಳದಲ್ಲಿರುವ ಮಂಜುಗಡ್ಡೆಯು ಒತ್ತಡಕ್ಕೆ ಒಳಗಾದಾಗ ಅದು ವಿರೂಪಗೊಳ್ಳುತ್ತದೆ ಮತ್ತು ನಿಧಾನವಾಗಿ ಚಲಿಸುತ್ತದೆ. ಹಿಮನದಿಯ ತಳದಲ್ಲಿ ನೀರು ಇದ್ದಾಗ ಅದು ಮಂಜುಗಡ್ಡೆಯನ್ನು ನೆಲದ ಮೇಲೆ ಜಾರುವಂತೆ ಮಾಡುತ್ತದೆ. ಈ ಪ್ರಕ್ರಿಯೆಯನ್ನು ಸ್ಲೈಡಿಂಗ್ ಎಂದು ಕರೆಯಲಾಗುತ್ತದೆ.
ಹಿಮನದಿಗಳ ಚಲನೆಯ ವಿಧಾನಗಳು. ಆಂತರಿಕ ವಿರೂಪಣೆ ಅಂದರೆ ಇಂಟರ್ನಲ್ ಡಿಫಾರ್ಮೇಷನ್. ಹಿಮನದಿಯೊಳಗಿನ ಮಂಜುಗಡ್ಡೆಯ ಪದರಗಳು ಒಂದರ ಮೇಲೊಂದು ಜಾರುವುದರಿಂದ ಚಲನೆ ಉಂಟಾಗುತ್ತದೆ. ತಳದ ಜಾರು ಅಂದರೆ ಬೇಸಲ್ ಸ್ಲಿಪ್. ಇಲ್ಲಿ ಹಿಮನದಿಯ ತಳದಲ್ಲಿರುವ ನೀರು ಮಂಜುಗಡ್ಡೆಯನ್ನು ಕೆಳಗೆ ಜಾರುವಂತೆ ಮಾಡುತ್ತದೆ. ಚಲನೆಯ ವೇಗವನ್ನು ನಿರ್ಧರಿಸುವ ಅಂಶಗಳು. ದೊಡ್ಡ ಮತ್ತು ದಪ್ಪ ಹಿಮನದಿಗಳು ವೇಗವಾಗಿ ಚಲಿಸುತ್ತವೆ. ಕಡಿದಾದ ಇಳಿಜಾರು ಹೊಂದಿರುವ ಹಿಮನದಿಗಳು ಸಹ ವೇಗವಾಗಿ ಚಲಿಸುತ್ತವೆ. ಬೆಚ್ಚಗಿನ ಮಂಜುಗಡ್ಡೆಯು ತಂಪಾದ ಮಂಜುಗಡ್ಡೆಗಿಂತ ವೇಗವಾಗಿ ಚಲಿಸುತ್ತದೆ. ಹೆಚ್ಚಿನ ಪ್ರಮಾಣದ ತಳದ ನೀರು ಹಿಮನದಿಯನ್ನು ವೇಗವನ್ನು ಹೆಚ್ಚಿಸುತ್ತದೆ. ಹಿಮನದಿಗಳ ಚಲನೆಯ ಪರಿಣಾಮಗಳು. ಹಿಮನದಿಗಳ ಚಲನೆಯು ಭೂಮಿಯ ಮೇಲ್ಮೈಯಲ್ಲಿ ವಿವಿಧ ರೂಪಗಳನ್ನು ಸೃಷ್ಟಿಸುತ್ತದೆ. ಹಿಮನದಿಗಳು ಕರಗಿದಾಗ ಅವು ನದಿಗಳ ನೀರನ್ನು ಒದಗಿಸುತ್ತವೆ. ಹಿಮನದಿಗಳು ಕರಗಿದಾಗ ಅವು ಸರೋವರಗಳನ್ನು ಸೃಷ್ಟಿಸುತ್ತವೆ. ಹಿಮನದಿಗಳು ಕರಗಿದಾಗ ಅವು ಸಮುದ್ರ ಮಟ್ಟವನ್ನು ಹೆಚ್ಚಿಸುತ್ತವೆ. ಹಿಮನದಿಗಳಿಂದ ಉಂಟಾಗುವ ಭೂರೂಪಗಳು. ಯು ಆಕಾರದ ಕಣಿವೆಗಳು. ಹಿಮನದಿಗಳು ವಿ ಆಕಾರದ ನದಿ ಕಣಿವೆಗಳ ಮೂಲಕ ಚಲಿಸುವಾಗ ಅವು ಕಣಿವೆಯ ತಳ ಮತ್ತು ಬದಿಗಳನ್ನು ಸವೆಸುತ್ತದೆ. ಇದು ಅಗಲವಾದ ಮತ್ತು ಆಳವಾದ ಯು ಆಕಾರದ ಕಣಿವೆಗಳಿಗೆ ಅವಕಾಶ ಮಾಡಿಕೊಡುತ್ತದೆ. ಸಿರ್ಕ್. ಇವು ಪರ್ವತದ ಬದಿಯಲ್ಲಿರುವ ಬಟ್ಟಲಿನಂತಹ ತಗ್ಗುಗಳು. ಅಲ್ಲಿ ಹಿಮನದಿಗಳು ಪ್ರಾರಂಭವಾಗುತ್ತದೆ ಮತ್ತು ಹಿಮಶೇಖರಣೆ ಹಾಗೂ ಸವೆತದಿಂದ ಸಿರ್ಕುಗಳು ರೂಪುಗೊಳ್ಳುತ್ತದೆ. ಮೊರೈನ್. ಈ ಹಿಮನದಿಗಳು ಸಾಗಿಸುವ ಶಿಲಾಖಂಡ ರಾಶಿಗಳ ಸಂಗ್ರಹವೇ ಮೊರೈನ್. ಇವುಗಳು ವಿವಿಧ ರೀತಿಯಲ್ಲಿವೆ. ಅವುಗಳೆಂದರೆ ಟರ್ಮಿನಲ್ ಮೊರೈನ್ ಅಂದರೆ ಹಿಮನದಿಯ ಕೊನೆಯಲ್ಲಿ ಸಂಗ್ರಹವಾಗುವ ಶಿಲಾಖಂಡ ರಾಶಿಗಳು. ಲ್ಯಾಟರಲ್ ಮೊರೈನ್ ಇಲ್ಲಿ ಕಣಿವೆಯ ಬದಿಗಳಲ್ಲಿ ಸಂಗ್ರಹವಾಗುವ ಶಿಲಾಖಂಡ ರಾಶಿಗಳು. ಮೀಡಿಯಲ್ ಮೊರೈನ್ ಇಲ್ಲಿ ಎರಡು ಹಿಮನದಿಗಳು ಒಂದಾಗುವ ಕಣಿವೆಯ ಮಧ್ಯೆ ಸಂಗ್ರಹವಾಗುವ ಶಿಲಾಖಂಡ ರಾಶಿಗಳು. ಎಸ್ಕರ್ಸ್ ಇವು ಹಿಮನದಿಯ ಕೆಳಗೆ ಹರಿಯುವ ನದಿಗಳಿಂದ ಸಂಗ್ರಹಿಸಲ್ಪಟ್ಟ ಮರಳು ಮತ್ತು ಜಲ್ಲಿಗಳ ಉದ್ದವಾದ ತಿರುಚಿದ ದಿಬ್ಬಗಳು. ಹಿಮನದಿ ಕರಗಿದ ನಂತರ ಈ ದಿಬ್ಬಗಳು ಗೋಚರಿಸುತ್ತವೆ. ಡ್ರಮ್ಲಿನ್ಸ್ ಇವು ಹಿಮನದಿಯ ಚಲನೆಯ ದಿಕ್ಕಿನಲ್ಲಿ ಜೋಡಿಸಲಾದ ಉದ್ದವಾದ ಮೊಟ್ಟೆಯ ಆಕಾರದ ಗುಡ್ಡಗಳು. ಇವು ಮಣ್ಣು, ಮರಳು ಮತ್ತು ಜಲ್ಲಿಗಳಿಂದ ಕೂಡಿದೆ. ಈ ಭೂರೂಪಗಳು ಹಿಮನದಿಗಳ ಚಲನೆ ಮತ್ತು ಸವೆತದ ಶಕ್ತಿಯನ್ನು ತೋರಿಸುತ್ತದೆ.
ಹಿಮನದಿಗಳು ಕರಗಲು ಹಲವಾರು ಕಾರಣಗಳಿವೆ. ಅದರಲ್ಲಿ ಮುಖ್ಯವಾದವು ಜಾಗತಿಕ ತಾಪಮಾನ ಏರಿಕೆ, ಹಸಿರುಮನೆ ಅನಿಲಗಳಾದ ಕಾರ್ಬನ್ ಡೈಆಕ್ಸೈಡ್, ಮೀಥೇನ್ ಮತ್ತು ನೈಟ್ರಸ್ ಆಕ್ಸೈಡ್ನಂತಹ ಅನಿಲಗಳು ವಾತಾವರಣಗಳಲ್ಲಿ ಹೆಚ್ಚುತ್ತವೆ. ಇವು ಸೂರ್ಯನ ಶಾಖವನ್ನು ಹಿಡಿದಿಟ್ಟುಕೊಂಡು ಭೂಮಿಯ ತಾಪಮಾನವನ್ನು ಹೆಚ್ಚಿಸುತ್ತದೆ. ಹೆಚ್ಚುತ್ತಿರುವ ತಾಪಮಾನವು ಹಿಮನದಿಗಳ ಮಂಜುಗಡ್ಡೆಯನ್ನು ಕರಗಿಸುತ್ತದೆ. ಕೈಗಾರಿಕೆಗಳು, ವಾಹನಗಳು ಮತ್ತು ವಿದ್ಯುತ್ ಸ್ಥಾವರಗಳಿಂದ ಹಸಿರುಮನೆ ಅನಿಲಗಳು ಉತ್ಪತ್ತಿಯಾಗುತ್ತದೆ. ಅರಣ್ಯನಾಶ ಮತ್ತು ಕೃಷಿ ಚಟುವಟಿಕೆಗಳು ಕೂಡ ಹಸಿರುಮನೆ ಅನಿಲಗಳ ಹೆಚ್ಚಳಕ್ಕೆ ಕಾರಣವಾಗಿವೆ. ಹವಾಮಾನ ಬದಲಾವಣೆಯಿಂದ ಮಳೆ ಮತ್ತು ಹಿಮಪಾತದ ಮಾದರಿಗಳು ಬದಲಾಗುತ್ತಿವೆ. ಕೆಲವು ಪ್ರದೇಶಗಳಲ್ಲಿ ಹಿಮಪಾತ ಕಡಿಮೆಯಾಗುತ್ತಿದೆ. ಇದು ಹಿಮನದಿಗಳ ಮಂಜುಗಡ್ಡೆ ಕರಗಲು ಕಾರಣವಾಗುತ್ತದೆ. ಇದಲ್ಲದೆ ಕಾಡ್ಗಿಚ್ಚಿನಂಥ ಘಟನೆಗಳು ಸಹ ಹಿಮನದಿ ಕರಗುವಿಕೆಗೆ ಕಾರಣವಾಗುತ್ತದೆ. ಕಪ್ಪು ಇಂಗಾಲದಂತಹ ವಾಯು ಮಾಲಿನ್ಯಕಾರಕಗಳು ಹಿಮನದಿಗಳ ಮೇಲೆ ಸಂಗ್ರಹವಾದಾಗ ಅವು ಸೂರ್ಯನ ಬೆಳಕನ್ನು ಹೀರಿಕೊಳ್ಳುತ್ತದೆ. ಇದರಿಂದಾಗಿ ಹಿಮನದಿಗಳು ವೇಗವಾಗಿ ಕರಗುತ್ತವೆ. ಈ ಕಾರಣಗಳಿಂದಾಗಿ ಪ್ರಪಂಚದಾದ್ಯಂತ ಹಿಮನದಿಗಳು ವೇಗವಾಗಿ ಕರಗುತ್ತಿವೆ. ಇದು ಪರಿಸರ ಮತ್ತು ಮಾನವ ಜೀವನದ ಮೇಲೆ ಗಂಭೀರ ಪರಿಣಾಮಗಳನ್ನು ಬೀರುತ್ತದೆ. ಹಿಮನದಿಗಳ ಕರಗುವಿಕೆಯಿಂದ ಹಲವಾರು ಗಂಭೀರ ಪರಿಣಾಮಗಳು ಉಂಟಾಗುತ್ತವೆ. ಹಿಮನದಿಗಳು ಕರಗಿದಾಗ ಅವುಗಳು ಸಮುದ್ರಕ್ಕೆ ಸೇರುವ ನೀರಿನ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ಇದರಿಂದ ಸಮುದ್ರ ಮಟ್ಟ ಏರಿಕೆಯಾಗಿ ಇದು ಕರಾವಳಿ ಪ್ರದೇಶಗಳಲ್ಲಿ ಪ್ರವಾಹದ ಅಪಾಯವನ್ನು ಹೆಚ್ಚಿಸುತ್ತದೆ ಮತ್ತು ಅನೇಕ ದ್ವೀಪಗಳು ಮುಳುಗುವ ಅಪಾಯವನ್ನು ಎದುರಿಸುತ್ತದೆ. ಹಿಮನದಿಗಳು ವೇಗವಾಗಿ ಕರಗಿದಾಗ ಅವುಗಳ ನದಿಗಳಲ್ಲಿ ಹಠಾತ್ ಪ್ರವಾಹವನ್ನು ಉಂಟುಮಾಡಬಹುದು. ಇದು ಕೆಳಗಿನ ಪ್ರದೇಶಗಳಲ್ಲಿ ವಾಸಿಸುವ ಜನರಿಗೆ ಮತ್ತು ಮೂಲ ಸೌಕರ್ಯಗಳಿಗೆ ಹಾನಿಯುಂಟು ಮಾಡುತ್ತದೆ. ಹಿಮನದಿಗಳು ಅನೇಕ ನದಿಗಳಿಗೆ ಮತ್ತು ಜಲಮೂಲಗಳಿಗೆ ನೀರಿನ ಮೂಲಗಳಾಗಿವೆ. ಅವುಗಳು ಕರಗಿದಂತೆ ಕೆಲವು ಪ್ರದೇಶಗಳಲ್ಲಿ ನೀರಿನ ಕೊರತೆ ಉಂಟಾಗಬಹುದು. ಇದು ಕೃಷಿ, ಕೈಗಾರಿಕೆ ಮತ್ತು ಕುಡಿಯುವ ನೀರಿನ ಪೂರೈಕೆಗೆ ತೊಂದರೆ ಉಂಟು ಮಾಡುತ್ತದೆ. ಹಿಮನದಿಗಳ ಕರಗುವಿಕೆಯು ಪರಿಸರ ವ್ಯವಸ್ಥೆಗಳ ಮೇಲೆ ಗಂಭೀರ ಪರಿಣಾಮಗಳನ್ನು ಬೀರುತ್ತದೆ. ಇದು ಸಸ್ಯ ಮತ್ತು ಪ್ರಾಣಿ ಪ್ರಭೇದಗಳ ಆವಾಸ ಸ್ಥಾನಗಳನ್ನು ನಾಶಪಡಿಸುತ್ತದೆ ಮತ್ತು ಜೈವಿಕ ವೈವಿಧ್ಯತೆಯನ್ನು ಕಡಿಮೆ ಮಾಡುತ್ತದೆ. ಹಿಮನದಿಗಳ ಕರಗುವಿಕೆಯು ಜಾಗತಿಕ ತಾಪಮಾನ ಏರಿಕೆಗೆ ಕಾರಣವಾಗುತ್ತದೆ. ಇದು ಹವಾಮಾನ ಬದಲಾವಣೆಯ ಪರಿಣಾಮವನ್ನು ಹೆಚ್ಚಿಸುತ್ತದೆ. ಉದಾಹರಣೆಗೆ, ತೀವ್ರ ಹವಾಮಾನ ಘಟನೆಗಳ ಮತ್ತು ಮಳೆ ಮಾದರಿಗಳಲ್ಲಿ ಆದ ಬದಲಾವಣೆಗಳು. ಹಿಮನದಿಗಳ ಕರಗುವಿಕೆಯಿಂದ ಉಂಟಾಗುವ ಪರಿಣಾಮಗಳು ಆರ್ಥಿಕ ನಷ್ಟಕ್ಕೆ ಕಾರಣವಾಗಬಹುದು. ಪ್ರವಾಹಗಳು, ನೀರಿನ ಕೊರತೆ ಮತ್ತು ಪರಿಸರ ನಾಶವು ಕೃಷಿ, ಪ್ರವಾಸೋದ್ಯಮ ಮತ್ತು ಇತರೆ ಕೈಗಾರಿಕೆಗಳ ಮೇಲೆ ಪರಿಣಾಮ ಉಂಟುಮಾಡುತ್ತದೆ.
ಹಿಮನದಿಗಳು ಭೂಮಿಯ ಮೇಲಿನ ಒಂದು ಪ್ರಮುಖ ನೈಸರ್ಗಿಕ ಸಂಪನ್ಮೂಲ. ಆದರೆ ಜಾಗತಿಕ ತಾಪಮಾನ ಏರಿಕೆಯಿಂದಾಗಿ ಹಿಮನದಿಗಳು ವೇಗವಾಗಿ ಕರಗುತ್ತಿವೆ. ಇದು ಗಂಭೀರ ಪರಿಣಾಮಗಳಿಗೆ ಕಾರಣವಾಗುತ್ತಿವೆ. ಆದ್ದರಿಂದ ಹಿಮನದಿಗಳ ಸಂರಕ್ಷಣೆ ಬಹಳ ಮುಖ್ಯ. ಪ್ರಥಮವಾಗಿ ಜಾಗತಿಕ ತಾಪಮಾನ ನಿಯಂತ್ರಣ. ಇಲ್ಲಿ ಹಸಿರುಮನೆ ಅನಿಲಗಳ ಹೊರಸೂಸುವಿಕೆಯನ್ನು ಕಡಿಮೆ ಮಾಡುವುದು, ಸೌರ ಮತ್ತು ಪವನ ಶಕ್ತಿಯಂತಹ ನವೀಕರಿಸಬಹುದಾದ ಇಂಧನಗಳ ಮೂಲಗಳನ್ನು ಇವುಗಳ ಬಳಕೆಯನ್ನು ಹೆಚ್ಚಿಸುವುದು, ಅರಣ್ಯನಾಶವನ್ನು ತಡೆಗಟ್ಟುವುದು ಮತ್ತು ಮರಗಳನ್ನು ನೆಡುವುದು. ಹಸಿರುಮನೆ ಅನಿಲಗಳ ಕಡಿಮೆ ಬಳಕೆ. ಇಲ್ಲಿ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯನ್ನು ಬಳಸುವುದು, ವಿದ್ಯುತ್ ಬಳಕೆಯನ್ನು ಕಡಿಮೆ ಮಾಡಲು ಶಕ್ತಿ ಸಮರ್ಥ ಉಪಕರಣಗಳನ್ನು ಬಳಸುವುದು, ತ್ಯಾಜ್ಯವನ್ನು ಕಡಿಮೆ ಮಾಡಿ ಮತ್ತು ಮರುಬಳಕೆಯನ್ನು ಮಾಡುವುದು. ಸಾರ್ವಜನಿಕ ಜಾಗೃತಿ. ಇಲ್ಲಿ ಹಿಮನದಿಗಳ ಸಂರಕ್ಷಣೆಗೆ ಮಹತ್ವದ ಬಗ್ಗೆ ಜನರಿಗೆ ತಿಳಿಸುವುದು, ಶಾಲಾ ಕಾಲೇಜುಗಳಲ್ಲಿ ಹಿಮನದಿಗಳ ಸಂರಕ್ಷಣೆಯ ಬಗ್ಗೆ ಶಿಕ್ಷಣವನ್ನು ನೀಡುವುದು, ಮಾಧ್ಯಮಗಳ ಮೂಲಕ ಜನರಿಗೆ ಮಾಹಿತಿಯನ್ನು ತಲುಪಿಸುವುದು. ಸಂಶೋಧನೆ ಮತ್ತು ಅಧ್ಯಯನ. ಇಲ್ಲಿ ಹಿಮನದಿಗಳ ಕರಗುವಿಕೆಯ ಕಾರಣಗಳು ಮತ್ತು ಪರಿಣಾಮಗಳ ಬಗ್ಗೆ ಸಂಶೋಧನೆ ನಡೆಸುವುದು, ಹಿಮನದಿಗಳನ್ನು ಸಂರಕ್ಷಿಸಲು ಹೊಸ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸುವುದು, ಹಿಮನದಿಗಳ ಬಗ್ಗೆ ನಿರಂತರ ಅಧ್ಯಯನ ಮಾಡುವುದು, ಹಿಮನದಿಗಳ ಮೇಲೆ ಪರಿಣಾಮ ಬೀರುವ ಕೈಗಾರಿಕೆಗಳನ್ನು ನಿಯಂತ್ರಿಸುವುದು, ಹಿಮನದಿಗಳ ಬಳಿ ಪ್ರವಾಸೋದ್ಯಮವನ್ನು ನಿಯಂತ್ರಿಸುವುದು, ಇವುಗಳ ಸಂರಕ್ಷಣೆಗಾಗಿ ಅಂತಾರಾಷ್ಟ್ರೀಯ ಸಹಕಾರವನ್ನು ಹೆಚ್ಚಿಸುವುದು. 2025ರ ವಿಶ್ವ ಜಲ ದಿನದ ಸಂದರ್ಭದಲ್ಲಿ ಹಿಮನದಿಗಳ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಹಿಮನದಿಗಳ ಸಂರಕ್ಷಣೆಗೆ ಜಾಗತಿಕ ಮಟ್ಟದಲ್ಲಿ ಕ್ರಮಗಳನ್ನು ಕೈಗೊಳ್ಳುವುದು ಅತ್ಯಗತ್ಯ. ಹಸಿರುಮನೆ ಅನಿಲಗಳ ಹೊರಸೂಸುವಿಕೆಯನ್ನು ಕಡಿಮೆ ಮಾಡಲು ಮತ್ತು ನವೀಕರಿಸಬಹುದಾದ ಇಂಧನಗಳ ಮೂಲಗಳ ಬಳಕೆಯನ್ನು ಹೆಚ್ಚಿಸಲು ಎಲ್ಲ ದೇಶಗಳು ಒಟ್ಟಾಗಿ ಶ್ರಮಿಸಬೇಕು. ಹಿಮನದಿಗಳ ಸಂರಕ್ಷಣೆಯ ಮಹತ್ವದ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಬೇಕು, ವೈಜ್ಞಾನಿಕ ಸಂಶೋಧನೆಗಳನ್ನು ಉತ್ತೇಜಿಸಬೇಕು ಮತ್ತು ಹಿಮನದಿಗಳ ಕರಗುವಿಕೆಯನ್ನು ತಡೆಯಲು ಹೊಸ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸಬೇಕು. ಹಿಮನದಿಗಳ ನಮ್ಮೆಲ್ಲರ ಭವಿಷ್ಯದ ಆಧಾರ. ಅವುಗಳನ್ನು ಸಂರಕ್ಷಿಸುವುದು ನಮ್ಮೆಲ್ಲರ ಜವಾಬ್ದಾರಿ.